ಅಬ್ಬಬ್ಬಾ, ಏನು ನಟನೆ! ಈ ಥರ ನಟನೆನ ಯಾವ ಸಿನಿಮಾದಲ್ಲೂ ನೋಡಿರಲ್ಲ ನೀವು, ಯಾವ ಸೀರಿಯಲಲ್ಲೂ ನೋಡಿರಲ್ಲ. ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದಾಳೆ ಈ ಹೆಣ್ಣು. ಮದುವೆ ಆದ ಹೆಣ್ಣು ಇನ್ನೊಬ್ಬನ ಸಂಘ ಮಾಡೋದಕ್ಕೆ, ಇನ್ನೊಬ್ಬನ ಹಿಂದೆ ಹೋಗಿ ಓಡೋಗೋದಕ್ಕೆ, ಮನೆ ಬಿಟ್ಟು ಹೋಗೋದಕ್ಕೆ ಎಷ್ಟು ಚೆನ್ನಾಗಿ ನಾಟಕ ಮಾಡಿದಾಳೆ ಅಂದರೆ ಇಡೀ ಕರ್ನಾಟಕ ಜನಕ್ಕೆ 2 ದಿವಸ ನಿದ್ದೆಗೆಡ್ಸಿದಾಳೆ, ತಲೆ ಕೆಡಿಸಿದಾಳೆ. ಏನು ವಿಷಯ ಅಂತ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ನಮಸ್ಕಾರ, ಯಾರ್ಯಾರು ಹೊಸದಾಗಿ ನೋಡ್ತಿದ್ದೀರಾ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಹಾಗೇ ನಮಗೆ ಒಂದು ಸಪೋರ್ಟ್ ಆಗಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟು ನಮಗೆ ತುಂಬ ಮುಖ್ಯ. ಹಾಗೆ ಇವತ್ತು ಹೇಳಕೊಟ್ಟಿರೋ ಸುದ್ದಿ ಏನು ಅಂತಂದರೆ, ಪ್ರಿಯಾಂಕಾ ನಿಮಗೆ ಇತ್ತೀಚೆಗೆ ನೋಡ್ತಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹರಿದಾಡ್ತಿರೋ ನೇಮು ಅಂದರೆ ಪ್ರಿಯಾಂಕಾ. ಹೌದು, ಮದುವೆಗೆ ಅಂತ ಮನೆಯಿಂದ ಹೊರಡ್ತಾಳೆ, ಸ್ನೇಹಿತರ ಮದುವೆ ಹೋಗ್ಬಿಟ್ಟು ಬರ್ತೀನಿ ಅಂತ ಇದ್ಬದ್ ಮನೇಲಿರೋ ಒಡವೆನೆಲ್ಲ ಹಾಕೊಂಡು ಹೋಗ್ತಾಳೆ. ಎಷ್ಟು ದುಡ್ಡಿನ ಒಡವೆ ಅಂತ ಕೇಳೋದಾದರೆ 30 ಲಕ್ಷದ ಒಡವೆಗಳನ್ನೆಲ್ಲ ಮೈ ಮೇಲೆ ಧರಿಸ್ಕೊಂಡು ಮದುವೆಗೆ ಅಂತ ಮಾಮೂಲಿ KSRTC ಬಸ್ಸಿನಲ್ಲೇ ಹೋಗ್ತಾಳೆ. ಮದುವೆಗೆ ಹೋಗಿ ಮಧ್ಯಾಹ್ನದವರೆಗೂ ಅವಳು ಫೋನು ಆನಲ್ಲೇ ಇರುತ್ತೆ, ಅದಾದ್ಮೇಲೆ ಸ್ವಿಚ್ ಆಫ್ ಆಗುತ್ತೆ. ಸಾಯಂಕಾಲ ಆದರೂ ಮನೆಗೆ ಬರಲ್ಲ, ಎಲ್ಲ ಕಡೆ ತಲೆ ಕೆಡುತ್ತೆ, ಹುಡುಕಾಡ್ತಾರೆ, ಎಲ್ಲೂ ಸಿಗೋದಿಲ್ಲ. ಅದಾದಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಹುಡ್ಕಾಡ್ತಿರ್ತಾರೆ. ಇನ್ನು ಮುಂದೆ ಕೇಳಿದ್ರೆ ತಲೆ ಕೆಡಿಸ್ಕೊಂಡ್ಬಿಡ್ತೀರಾ. ಅವಳು ವೆನಿಟಿ ಬ್ಯಾಗ್ ಏನಿತ್ತು ಅದನ್ನ ಕೆರೆ ದಡೆಯಲ್ಲಿ ಎಸ್ತಿದ್ದಾಳೆ. ಅವಳು ಪ್ಯಾಂಟನ್ನ ಬಿಚ್ಚಿ, ಒಳ ಉಡುಪು ಸಹಿತ ಬಿಚ್ಚಿ ಅದನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ರೀತಿ ಬಿಂಬಿಸೋದಕ್ಕೆ ಯಾವ ಥರ ಹಾಕ್ಬೇಕೋ ಆ ಥರ ಹಾಕಿ ಓಡೋಗ್ಬಿಟ್ಟಿದ್ದಾಳೆ. ಇದು ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದ್ಲು ಅಂದರೆ, ನೋಡಿದವರು ಒಡವೆ ಆಸೆಗೆ ಅವಳನ್ನ ಕಿಡ್ನಾಪ್ ಮಾಡಿ, ಅವಳನ್ನ ಬಲಾತ್ಕಾರ ಮಾಡಿ, ಅವಳನ್ನ ನೀರಲ್ಲಿ ಬಿಸಾಕಿ, ಅವಳ ಒಳ ಉಡುಪು ಮತ್ತು ಅವಳ ಬ್ಯಾಗನ್ನು ಇಲ್ಲೇ ಬಿಟ್ಟೋಗಿದ್ದಾರೆ ಅನ್ನೋ ಸೀನ್ನ ನೀಟಾಗಿ ಕ್ರಿಯೇಟ್ ಮಾಡಿದ್ದಾಳೆ. ಎಷ್ಟು ಬುದ್ಧಿವಂತೆ ಅಲ್ವಾ, ಎಷ್ಟು ಚೆನ್ನಾಗಿ ತುಂಬಾ ಐಡಿಯಾ ಉಪಯೋಗಿಸಿ ಮಾಡಿದಾಳಲ್ವಾ. ನಮಗೆಲ್ಲ ನೋಡಿದ್ರೆ ಒಂದು ನಿಮಿಷ ಅಪ್ಪ ಇದೇ ಥರ ಒಂದು ದಿನ ಹಿಂದಿನ ದಿನ ನಾವು ಅಯ್ಯೋ ದೇವ್ರೇ, ಆ ಹುಡುಗಿ, ಆ ಹೆಣ್ಮಗಳು ಸಿಕ್ಕಿದ್ರೆ ಸಾಕು, ಹಾಸನದ ಹುಡುಗಿ ಹೆಣ್ಮಗಳು ಸಿಕ್ಕಿದ್ರೆ ಸಾಕು, ಪಾಪ ಫ್ಯಾಮಿಲಿಯವರೆಲ್ಲ ಕಾಯ್ತಿರ್ತಾರೆ, ಅಯ್ಯೋ ಒಡವೆ ಆಸೆಗೆ ಅಷ್ಟೊಂದು ಯಾಕೆ ಹಾಕೊಂಡು ಹೋದ್ಲು ಒಡವೆನ, ಯಾರೋ ಒಡವೆ ಆಸೆಗೆ ಹಿಂಗೆಲ್ಲ ಮಾಡ್ಬಿಟ್ಟಿದ್ದಾರೆ, ಹುಡುಗಿನೂ ಚೆನ್ನಾಗಿದ್ದಾಳೆ ನೋಡೋದಕ್ಕೆ, ಓ ಯಾರೋ ಏನೋ ಮಾಡ್ಬಿಟ್ಟಿದ್ದಾರೆ ಅನ್ನೋ ತಲೆನಲ್ಲೇ ನಾವಿದ್ವಿ. ಆದರೆ ನೆಕ್ಸ್ಟು ಬೆಳಗ್ಗೆ ಎದ್ದು ಸೀನ್ ನೋಡೋದಕ್ಕೆ ನನಗೆ ಆಶ್ಚರ್ಯ ಆಗೋಯ್ತು, ಇವಳೇ ಎಲ್ಲ ಪ್ರೀ ಪ್ಲ್ಯಾನ್ ಆಗಿ ಇದೆಲ್ಲ ಮಾಡಿದಾಳೆ ಅನ್ನೋದಕ್ಕೆ. ಕೊನೆಗೆ ಪೊಲೀಸವರು ಹುಡುಕ್ತಾ ಹುಡುಕ್ತಾ, ಈಗ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ, ಮನುಷ್ಯರು ಏನೇ ಎಷ್ಟೇ ನಾನು ದೊಡ್ಡ ಬುದ್ಧಿವಂತಿಕೆ ಅಂತ ತೋರ್ಸೋಕೆ ಹೋದ್ರೂ ಕೂಡ ಟೆಕ್ನಾಲಜಿ ಮುಂದೆ ಎಂಥದ್ದು ಇಲ್ಲ. ಫೋನ್ನ ಟ್ರ್ಯಾಕ್ ಮಾಡಿದ್ದಾರೆ, ಅವಳು ಕಾಲ್ ಹಿಸ್ಟ್ರಿ ಎಲ್ಲ ತೆಗ್ದಿದ್ದಾರೆ, ಏನೇನಾಗಿದೆ ಎಲ್ಲ ಗೊತ್ತಾಗಿದೆ ಅವ್ರಿಗೆ. ಒಂದಲ್ಲ ಇನ್ನೊಂದು ಫೋನು ಕೂಡ ಇಟ್ಕೊಂಡಿದ್ಲು. ಇದನ್ನೆಲ್ಲ ಡೀಟೇಲ್ಸ್ನ ಹುಡುಕೊಂಡು ಕೊನೆಗೆ ಮಾರಾಯ್ತಿ ಸಿಗಾಕೊಂಡಿದ್ದಾಳೆ. ಅದು ಯಾರ ಜೊತೆ? ತನ್ನ ಪ್ರೀತಿಸಿದ ಹುಡುಗನ ಜೊತೆ. ಇವಳು ಮಾಮೂಲಿ ಪ್ರೀತಿ ಮಾಡಿದರೆ ಇಷ್ಟೇನು ಕೇಸ್ ಆಗ್ತಾ ಇರಲಿಲ್ಲ, ಇಷ್ಟೇನು ವಿಚಾರ ಆಗ್ತಿರ್ಲಿಲ್ಲ. ಒಂದು ಮದುವೆ ಆದ ಹೆಂಗಸು ಈಗ ಒಂದು ಪ್ರೀತಿಯಿಂದ ಬಿದ್ದಿದ್ದಾಳೆ ಅಂತ ಅದನ್ನು ತಪ್ಪಿಸ್ಕೊಳಕ ಏನು ಹೆಸರು ಸಿಗುತ್ತೆ, ಅದನ್ನು ತಪ್ಪಿಸ್ಕೊಳೋದಕ್ಕೋಸ್ಕರ ಅವಳು ಹಾಡಿದ ಡ್ರಾಮಾ ನಾಟಕ ಇದೆಯಲ್ಲ, ಅದು ಎಲ್ಲದಕ್ಕಿಂತ ಮೀರೋ ಅಂಥದ್ದು. ಕೊನೆಗೆ ಈ ವಿಷಯದಲ್ಲಿ ಕ್ಲಿಯರ್ ಆಗುತ್ತೆ, ಡೇವಿಡ್ ಅನ್ನೋನು ಬಿಹಾರದ ಮೂಲದವನು ಅಂತ ಗೊತ್ತಾಗಿದೆ ಸುದ್ದಿ. ಇಬ್ಬರು UPನಲ್ಲಿ ಹೋಗಿ ಸೆಟ್ಲ್ ಆಗೋದಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅಷ್ಟರಲ್ಲಿ ತಗಲಾಕೊಂಡಿದ್ದಾಳೆ ಹುಡುಗಿ. ಇದರಲ್ಲಿ ಅವಳು ಯಾವ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ಲು ಆ ಫ್ಯಾಕ್ಟ್ರಿ ಮ್ಯಾನೇಜರೇ ಈ ಡೇವಿಡು. ಇವನಿಂದೆ ಬಿದ್ದು ಇವಳು ಇವತ್ತು ಈ ಥರ, ಅಯ್ಯೋ ನಾನು ಹಾಗೆ ಗಂಡನ ಬಿಟ್ಟು ಓಡೋಗ್ಬಿಟ್ರೆ ನನ್ನ ಗಂಡ ಬಿಟ್ಟೋಳು, ಗಂಡನ ಬಿಟ್ಟು ಓಡೋದೋಳು, ಇನ್ನೊಬ್ಬರಿಂದ ಓದೋಳು, ಅದು ಇದು ಅಂತ ಏನೇನೋ ಹೆಸರು ಕೊಟ್ಬಿಡ್ತಾರೆ. ಒಳ್ಳೆ ಪ್ಲ್ಯಾನ್ ಮಾಡಿಬಿಟ್ಟು ಸತ್ತೋದ್ಲು ಅನ್ನಿಸ್ಕೊಂಡು ಬೇರೆ ಕಡೆ ಹೋಗ್ಬಿಟ್ಟು ಒಂದು ಲೈಫ್ನ ಅವನ ಜೊತೆ, ಡೇವಿಡ್ ಅನ್ನೋ ಅವನ ಜೊತೆ ಲೈಫ್ ಲೀಡ್ ಮಾಡೋಣ ಅಂತ ಎಲ್ಲ ಥರ ಸ್ಕೆಚ್ಚು ಹಾಕ್ಕೊಂಡಿದ್ದಾಳೆ. ಇದನ್ನು ನೋಡಿ ನಮಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯ ಆಗೋಯ್ತು, ಇಷ್ಟೊಂದು ತಲೆ ಉಪಯೋಗ್ಸೋಕ್ಕೆ ಸಾಧ್ಯನಾ ಅಂತ. ಅದರಲ್ಲಿ ಎಲ್ಲ ಓಕೆ, ಆಕೆ ತನ್ನ ಒಳ ಉಡುಪನ್ನು ಸಹಿತ ಅಲ್ಲಿ ಬಿಚ್ಚಿ ಹಾಕುವಾಗ ಆಕೆಗೆ ಏನು ಅನ್ನಿಸ್ನಿಲ್ವಾ? ಈ ಮಟ್ಟಿನ ಆಲೋಚನೆ ಬೇಕಿತ್ತ ಅವಳಿಗೆ? ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಹೆಣ್ಮಕ್ಳು ಮಾಡ್ತಿರೋ ಕೆಲಸ. ಸದ್ಯಕ್ಕೆ ಕೆಲವೊಬ್ರು ಇವಾಗ ಇಂಥ ವಿಚಾರಗಳು ಬಂದಾಗ ಅದರಲ್ಲಿ ಕೆಲವೊಬ್ರು ಕಮೆಂಟ್ಗಳು ಹಾಕಿದ್ದಾರೆ, ಅದೊಂಥರ ಏನೋ ಸತ್ಯನೇ ಹೇಳಿದ್ದಾರೆ ಅಂತ ಅನ್ನಿಸ್ತು ನನಗೆ. ಹೋಗ್ಲಿ ಬಿಡಿ ಮೇಡಮ್, ಅಟ್ಲೀಸ್ಟ್ ಅವಳ ಗಂಡನ್ನ ಏನು ಮಾಡದೆ ಜೀವಂತ ಉಳಿಸಿ ಹೋಗಿದ್ದಾಳಲ್ಲ, ಅದಕ್ಕೆ ಅವಳು ಒಳ್ಳೆ ಒಳ್ಳೆ ಅಂತಲೇ ಒಂದು ಏನು ಮೆಚ್ಚುಗೆ ಕೊಡ್ಬೋದು ಅಂತ ಹೇಳ್ತಾರೆ. ಅದು ಸತ್ಯನೇ. ಇವಾಗ ಏನು ಉಳಿಸೋ ಮಾತೇ ಇಲ್ಲ, ನೇರವಾಗಿ ಏನಾದ್ರು ಮಾಡಿ ಮುಗಿಸಿ ಲೈನ್ ಕ್ಲಿಯರ್ ಮಾಡ್ಕೊಂಡೇ ಹೋಗ್ಬಿಡೋಣ ಅಂತ ಹೊರಡ್ತಾರೆ. ಇವಳು ಸ್ವಲ್ಪ ಕಿಲಾಡಿ, ನಾನೇ ಇಲ್ಲ, ಇವಳನ್ನೇ ಏನೋ ಮಾಡಾಕಿದ್ದಾರೆ, ಯಾರೋ ಹೊತ್ಕೊಂಡು ಹೋದ್ರು ಅನ್ನೋದನ್ನು ಕ್ರಿಯೇಟ್ ಮಾಡಿಬಿಟ್ಟು ಸೈಲೆಂಟಾಗಿ ಎಸ್ಕೇಪ್ ಆಗೋಣ ಅಂತ ನೋಡಿದ್ಲು. ಬಟ್ ಇದೆಲ್ಲ ಕೊನೆಗೆ ಯಾವತ್ತೇ ಇದ್ರೂ ಒಂದಿನಕ್ಕೆ 4 ದಿನದ ಆಸೆಗೆ ಒಂದು ಒಳ್ಳೆ ಜೀವನನ ಹಾಳು ಮಾಡ್ಕೊಂಡ್ಲು ಅಂತ ಅನಿಸುತ್ತೆ. ಈಗ ಪೊಲೀಸ್ ಸ್ಟೇಷನಲ್ಲಿ ಇದ್ದಾಳೆ ಪಾಪ, ಬಡಪಾಯಿ ಗಂಡ, ಏನೂ ಗೊತ್ತಿಲ್ಲ, ಏನೂ ಅರಿವಿಲ್ಲದ ಗಂಡಂಗೆ ಈ ಥರ ಎಲ್ಲ ಮೋಸ ಆಗೋಗಿದೆ. ಇದು ಇತ್ತೀಚೆಗೆ ಕಾಮನ್ ಆಗಿಬಿಟ್ಟಿದೆ. ಆದರೆ ಒಂದೇ ಒಂದು ಹೆಣ್ಮಕ್ಳ ಒಂದು ಸಲ ಹೆಣ್ಣು ಕೆಟ್ಲು ಅಂತ ಹೆಸರು ತೊಗೊಂಡ್ರೆ ಯಾವುದೇ ಕಾರಣಕ್ಕೂ ನೀನು ಒಳ್ಳೆಯವಳು ಅಂತ ಹೆಸರು ಮಾಡ್ಕೊಳಕ್ಕಾಗಲ್ಲ. 4 ದಿನದ ಆಸೆಗೆ ಜೀವನ ಪರ್ಯಂತ ನೀನು ಕಳಂಕ ಹೊತ್ಕೊಂಡು ಬೆಳಿಬೇಕಾಗತ್ತೆ, ಅಂದರೆ ಬದುಕಬೇಕಾಗತ್ತೆ. ಇದನ್ನೆಲ್ಲ ಸ್ವಲ್ಪ ಅರಿವಿಟ್ಕೊಂಡು ಹೆಣ್ಮಕ್ಳು ಆದಷ್ಟು ಹುಷಾರಾಗಿದ್ದರೆ ಒಳ್ಳೆಯದು ಅಂತ ಅನಿಸುತ್ತೆ. ಅದರಲ್ಲಿ ಗಂಡಸ್ರದ್ದು ಕೆಲವೊಬ್ರು ಪಾಲಿರುತ್ತೆ, ಇಂಥ ಹೆಣ್ಮಕ್ಳು ಮದುವೆ ಆಗಿದ್ದಾರೆ ಅಂತ ಗೊತ್ತಿದ್ರೂ ಕೂಡ ಅವ್ರ ಸಂಘ ಸವಾಸ ಮಾಡ್ತಾರೆ, ಅವ್ರ ಜೊತೆ ಫ್ರೀಯಾಗಿ ಮೂವ್ಮೆಂಟ್ ಮಾಡ್ತಾರೆ, ಅದಾದಮೇಲೆ ಈ ಥರ ಎಲ್ಲ ಸಿಗಾಕೊಂತಾರೆ. ಬಟ್ ಯಾರು ಸಿಗಾಕೊಂತಾರೆ ಅವ್ರ ಹೆಸರು ಅಷ್ಟಾಗಿ ಬರಲ್ಲ, ಯಾವ ಹೆಣ್ಣು ಸಿಗಾಕೊಂಡಿರ್ತಾಳೆ ಅವಳ ಹೆಸರು ನೀಟಾಗಿ ಬರುತ್ತೆ. ಹಂಗಾಗಿ ಕೆಲವೊಬ್ಬರು ಗಂಡಸರು ಈ ಥರ ಹೆಣ್ಮಕ್ಳನ್ನ ಬಳಸ್ಕೊಳಕ್ಕಿಂತ ಮುಂಚೆ ಯೋಚನೆ ಮಾಡಿ. ಈಗ ಹೆಣ್ಣು ಸರಿ ಇಲ್ಲ, ಹೆಣ್ಣು ಓಡೋದ್ಲು, ಹೆಣ್ಣು ಹಾಳಾದ್ಲು ಅಂದರೆ ಹೆಣ್ಣು ಯಾರಿಂದ ಹೋಗಿರ್ತಾಳೆ, ಯಾರ ಜೊತೆ ಹೋಗಿರ್ತಾಳೆ, ಅದಕ್ಕೂ ಒಬ್ಬ ಗಂಡೇ ಇರ್ತಾನೆ ಅಲ್ವಾ?
ಅದು ಕೂಡ ಪಾಯಿಂಟ್ ಆಗುತ್ತೆ ಅಲ್ವಾ? ಅದ್ರ ಬಗ್ಗೆನೂ ಸ್ವಲ್ಪ ಆಲೋಚನೆ ಮಾಡಿ. ಯಾರ್ದಾದ್ರು ಫ್ಯಾಮಿಲಿ ಹೋಗ್ತಿದೆ ಅಂದರೆ ಅದು ನಿಮ್ಮ ಕೈಯಲ್ಲೂ ಒಂದು ಇರುತ್ತೆ, ಒಂದು ಶಕ್ತಿ ಇರುತ್ತೆ. ಓ ಬೇಡಮ್ಮ ನೀನು ಹೋಗು ಮನೆಗೆ ಅಂತ ಕಳಿಸೋಷ್ಟು ಇರುತ್ತೆ. ಕೆಲವು ಯಾರೋ ಒಬ್ಬರು ಮಾಡೋರ್ಗೆ ಹೇಳ್ತಿದ್ದೀನಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ ಇದ್ರ ಬಗ್ಗೆ ಇದು ಹೇಳ್ತಿದ್ದೀನಿ ಅಂತ. ಯಾಕಂದರೆ ಎಷ್ಟೊಂದು ಜನ ಇಂಡೈರೆಕ್ಟಾಗಿ ಬಂದು ಮಾತಾಡ್ತಾರೆ, ಅವಳು ಯಾವ ಕಷ್ಟದಲ್ಲಿದ್ಲೋ. ನಿಜವಾಗ್ಲೂ ಇನ್ಸ್ಟಾದಲ್ಲಿ ಒಂದು ವಿಡಿಯೋ ನಾನು ಮಾಡಾಕಿದ್ದೀನಿ, ಅದ್ರ ಬಗ್ಗೆ ಒಬ್ಬ ಬಂದ್ಬಿಟ್ಟು ಸುಮಾರು ಮಾತಾಡ್ತಾ ಇದ್ದಾನೆ. ಅವಳು ಯಾವ ಪರಿಸ್ಥಿತಿನಲ್ಲಿದ್ಲೋ ನಿಮ್ಗೆ ಹೆಂಗೆ ಗೊತ್ತು, ನೀವು ಯಾಕೆ ಮಾತಾಡ್ತೀರಾ, ಅವಳ ಹೆಸರು ಹಾಳು ಮಾಡ್ತಿದ್ದೀರಾ, ಅವಳಿಗೆ ಕಳಂಕ ತರ್ತಿದ್ದೀರಾ ಅಂತ ಹೇಳ್ತಾರೆ. ಯಾಕಪ್ಪ, ಯಾವ ಪರಿಸ್ಥಿತಿನಲ್ಲಿ ಇರ್ತಾಳೆ? ಒಬ್ಬನಿಂದೆ ಓಡೋಗೋದು ಅಂದರೆ ಏನೋ ಪರಿಸ್ಥಿತಿಲಿದ್ದೇ ಓಡೋಗ್ಬೇಕಾ? ಯಾಕೆ ಎಷ್ಟೊಂದು ಇವಾಗ ಅವಳಿಗೇನೋ ಕಷ್ಟ ಏನೋ ಪರಿಸ್ಥಿತಿ ಅಂದರೆ ಅವಳು ತವ್ರ ಮನೆ ಇಲ್ವಾ, ಅವಳಿಗೆ ಬೇಕಾದವ್ರು ಇಲ್ವಾ, ಇವರಿಂದನೇ ಹೋಗ್ಬೇಕಾ? ಇದೆಲ್ಲ ಅವ್ರವ್ರ ಅಟ್ರಾಕ್ಷನ್ನು, ಇನ್ನೊಬ್ರನ್ನ ನೋಡ್ಬೇಕು, ಇನ್ನೊಬ್ರನ್ನ ಮಾತಾಡಿಸ್ಬೇಕು, ಅದ್ರಲ್ಲಿ ಏನೋ ಖುಷಿ ಕಾಣ್ತಿದ್ದೀವಿ ಅಂತ ಮಾಡೋಕ್ಕೆ ಹೋಗಿ ಸಿಗಾಕೊಳೋದಷ್ಟೇ, ಅದು ಬಿಟ್ಟರೆ ಯಾವುದೇ ಥರದ್ದಲ್ಲ. ಇನ್ನು ಕೆಲವೊಬ್ಬರಿಗೆ ಏನೋ ನೀವೇನು ಸಾಚನಾ ಅಂತ ಬರುತ್ತೆ ಕ್ವಶನ್ನು. ನಾವು ಇದುವರೆಗೂ ನಾವೇನು ಹೇಳಲ್ಲ ಬಿಡಿ ಅದ್ರ ಬಗ್ಗೆ. ನಾವು ಒಳ್ಳೇದಾಗಿರೋದಕ್ಕೆ ಇಂಥ ವಿಡಿಯೋ ಮಾಡೋದಕ್ಕೆ ಸಾಧ್ಯ, ನಾವು ಸರಿ ಇರೋದಕ್ಕೇ ಇಂಥ ವಿಡಿಯೋ ಮಾಡೋದಕ್ಕೆ ಸಾಧ್ಯ. ನಾವು ಸರಿ ಇಲ್ಲ ಅಂದರೆ ಈ ಒಂದು ಏನು ಗಟ್ಸು ಏನಂತಾರೆ, ಈ ಒಂದು ಶಕ್ತಿ ನಮಗೆ ಸಾಧ್ಯ ಆಗಲ್ಲ ಈ ಥರ ವಿಡಿಯೋಸ್ ಮಾಡೋದಕ್ಕೆ. ನಾವು ಆರಾಮಾಗಿ ಧೈರ್ಯವಾಗಿ ಇಷ್ಟು ಸ್ಟ್ರಾಂಗಾಗಿ ವಿಡಿಯೋಸ್ ಮಾಡ್ತೀವಿ ಅಂದರೆ ನಾವು ಕರೆಕ್ಟಾಗಿ ಇರೋ ಹೊತ್ತಿಗೆ ಮಾಡ್ತಾ ಇರ್ತೀವಿ. ಈ ಥರದ್ದು ಕಮೆಂಟ್ಗಳು ಒಂದು ಇಬ್ಬರೋ ಮೂರೋ ಮಾಡ್ತಾರೆ, ಅದರಲ್ಲೂ 90% ಎಲ್ಲ ಪಾಸಿಟಿವ್ ಆಗಿ ಆಗ್ತೀರ, ಒಂದು 10% ಯಾರೋ ಒಬ್ಬರು ಕೆಲ್ಸಕ್ಕೆ ಬಾರ್ದವು ಈ ಥರದವು ಬಳಸ್ತಾ ಇರ್ತಾರೆ ಪದಗಳನ್ನ. ಬಟ್ ಸಪೋರ್ಟ್ ಕೊಡೋ ಅಂಥವ್ರಿಗೆ ಎಲ್ರಿಗೂ thank you so much. ನಮ್ಮ ಕಡೆಯಿಂದ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಹೋಗಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಆಗಿರುತ್ತೆ, ಯಾವುದೇ ಕೆಟ್ಟ ಉದ್ದೇಶ ಇರಲ್ಲ. ಇನ್ನು ಕೆಲವೊಂದು ನಗ್ಸೋ ವಿಡಿಯೋ ಮಾಡ್ತೀನಿ, ಅದು ನಿಮ್ಮ ದಿನಚರಿಯ ಕಷ್ಟ ಎಲ್ಲ ಕಳೆದು ಒಂದು ಸ್ವಲ್ಪ ಹೊತ್ತು ನನ್ನ ವಿಡಿಯೋ ನೋಡಿ ನಗಲಿ ಅನ್ನೋದಷ್ಟೇ ಇರುತ್ತೆ. Thank you so much ಇಷ್ಟೊತ್ತು ನನಗೆ ಸಪೋರ್ಟ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ. ಒಂದು ಲೈಕ್ ಕೊಟ್ಕೊಂಡು ಹಾಗೆ ಖುಷಿ ಖುಷಿಯಾಗಿ ನಿಮ್ಮ ಕೆಲಸದಲ್ಲಿ ನೀವು ತೊಡಗಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮಸ್ಕಾರ.